ಗಣೇಶ ವಿಸರ್ಜನೆಗೆ ತಂದಿದ್ದ ಡಿಜೆ ಅರ್ಧಕ್ಕೆ ಬಂದ್ ಮಾಡಿದ್ದಕ್ಕೆ ನಡು ರಸ್ತೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಡಂಬಳ ಗ್ರಾಮದಲ್ಲಿ ನಡೆದಿದೆ. ಡಂಬಳ ಗಜಾನನ ಗೆಳೆಯರ ಬಳಗದಿಂದ ನಿನ್ನೆ ಒಂಬತ್ತನೇ ದಿನದ ಗಣೇಶ ವಿಸರ್ಜನೆ ಮೆರವಣಿಗೆ ನಡೆಸಿದ್ರು. ಪ್ರತಿಷ್ಠಾಪನೆ ಸ್ಥಳದಿಂದ ಕೇವಲ ಎರಡ್ನೂರು ಮೀಟರ್ ದೂರ ಕ್ರಮಿಸಿತ್ತು. ಅಷ್ಟೊತ್ತಿಗೆ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಡಿಜೆ ಬಂದ್ ಮಾಡಿಸಿದ್ರು. ಡಿಜೆ ಕೀ ಕುಸಿದು ಮಾಲೀಕನಿಗೆ ನೋಟಿಸ್ ನೀಡಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಸ್ಥಳೀಯರು ಪೊಲೀಸ್ ಇಲಾಖೆ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ನಿನ್ನೆ ರಾತ್ರಿಯಿಂದ ನಡು ರಸ್ತೆಯಲ್ಲೇ ಬೃಹತ್ ಗಣೇಶನನ್ನ ಇಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ವಿಸರ್ಜನೆಗೊಳ್ಳದೆ ನಡು ರಸ್ತೆಯಲ್ಲೇ ಗಣೇಶನಿಗೆ ಭಕ್ತರು ಪೂಜೆ ಮಾಡಿದ್ರು. ಡಿಜೆ ಹಚ್ಚಲು ಅವಕಾಶ ಕೊಡುವವರೆಗೂ ಗಣೇಶ ವಿಸರ್ಜನೆ ಮಾಡುವುದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಸರ್ಕಾರ ಹಿಂದೂ ಹಬ್ಬಗಳನ್ನು ಹತ್ತಿಕ್ಕುವ ಹುನ್ನಾರ ನಡೆಸಿದೆ ಅಂತ ಪ್ರತಿಭಟನಾಕಾರರು ಆರೋಪಿಸಿದ್ರು. ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿದೆ. ಸ್ಥಳಕ್ಕೆ ಡಿವೈಎಸ್ಪಿ, ಮುಂಡರಗಿ ಸಿಪಿಐ, ಪಿಎಸ್ಐ ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳೀಯರನ್ನ ಮನವೊಲಿಸಲು ಮುಂದಾಗಿದ್ದಾರೆ. ಡಿಜೆ ಪರವಾನಗಿ ಕೊಟ್ರೆ ಮಾತ್ರ ವಿಸರ್ಜನೆ, ಇಲ್ಲವಾದ್ರೆ ನಡು ರಸ್ತೆಯಲ್ಲಿಯೇ ವಿಸರ್ಜನೆ ಮಾಡ್ತೇವೆ ಅಂತ ಪಟ್ಟು ಹಿಡಿದಿದ್ದಾರೆ. Rise of news, Gadag.